ಭಾಗ್ಯ ಭಾಗ್ಯ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಭಾಗ್ಯ ನೀಡುವುದೇ ಈ ಭಾಗ್ಯರಾಜನ ಬಾಳಿನ ಹೆಗ್ಗುರಿ. ಈ ಭಾಗ್ಯರಾಜ್ ಒಲಿದರೆ ಅಂಥವರ ಬಾಳಲ್ಲಿ ಸುಖ ಸಂತೋಷದ ಸೌಭಾಗ್ಯ. ಭಾಗ್ಯರಾಜ್ ಮುನಿದರೆ ಅವರ ಬಾಳಿನಲ್ಲಿ ಪ್ರವೇಶಿಸುತ್ತದೆ ದುಃಖದ ದೌರ್ಭಾಗ್ಯ. ದಿಕ್ಕಿಲ್ಲದ ಪರದೇಶಿಯಾಗಿ ಫುಟ್ಪಾತ್ನಲ್ಲಿ ಬೆಳೆದ ನಾನು ಹಣ ಗಳಿಸಲು ಕಂಡುಕೊಂಡ ದಾರಿ ತಲೆ ಹುಡುಗ ದಂಧೆ. ಆ ದಂಧೆಯಿಂದಲೇ ನನ್ನ ಭಾಗ್ಯದ ಬಾಗಿಲನ್ನು ಶ್ರೀಮಂತಗೊಳಿಸಿ ಆಮೇಲೆ ನಾನು ಭಾಗ್ಯದ ಬಾನಂಗಳದಲ್ಲಿ ಸ್ವ ಇಚ್ಛೆಯಾಗಿ ಮೆರೆಯುತ್ತಿದ್ದ ನಾನು ನನ್ನ ಈ ಭಾಗ್ಯರಾಜನ ಹೃದಯಕ್ಕೆ ಕಾಡ್ಗಿಚ್ಚಿನ ಕಿಚ್ಚು ಹಚ್ಚಿ ಹೋಗಿದ್ದಾಳೆ ಆ ಸುನೀತ. ಪ್ರೀತಿಸಿ ನಾಟಕವಾಡಿ ನನ್ನನ್ನು ಆ ಅಭಿಜಿತನ ತೋಟಕ್ಕೆ ಮೆರೆಯುತ್ತಿದ್ದಾಳೆ. ಮೆರೆಯಲಿ, ಅವಳೆಷ್ಟು ಮೆರೆದರು ಅವಳ ಬಾಳಿನಲ್ಲಿ ಸುಖ ಸಂತೋಷ ಮೆರೆ ನೆಲೆಸಲು ಅವಕಾಶ ಕೊಡಲಾರ ಈ ಭಾಗ್ಯ ಭಾಗ್ಯರಾಜ್. ಬೆಂಕಿಯ ಬಣ್ಣದಲ್ಲಿ ಓಕುಳಿ ಆಡಿಸಬಲ್ಲ ಈ ಭಾಗ್ಯರಾಜ್. ಸುನೀತಾ, ಕಾದಿದೆ ನಿನಗೆ ಮಾರಿ ಹಬ್ಬ. ಓ ಹೋ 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 ಹೋ. ಅಭಿಜೀತದ ಸಹೋದರಿ ಮೇಘ ಈ ಕಡೆ ಬರ್ತಾ ಇದ್ದಾಳೆ. ಮೇಘ ಮಂದಾರದಂತೆ ದುಂಹಾಹ ಅವಳ ಶರೀರ, ಆಹಾ ಹಾ ಹಾ, ಅವಳ ಸೌಂದರ್ಯದ ರಾಶಿಯನ್ನು ಸವಿಯುವ ಭಾಗ್ಯ ಈಗ ನನಗೆ ಒಲಿದು ಬಂದಂತೆ ಕಾಣುತ್ತದೆ. ಬರ್ಲಿ ಬರ್ಲಿ.
Hi sweetie.
ಯಾ ಯಾರು ನೀನು?
ನಾನು ನಾನೊಬ್ಬ ಸೌಂದರ್ಯ ಆರಾಧಕ, ಜೊತೆಗೆ ರಸಿಕ. ಈ ನಿನ್ನ ಈ ನಿನ್ನ ಸುಂದರ ದುಂಡಗಿನ ಶರೀರವನ್ನು ಕಂಡು ಈ ನಿನ್ನ ಸೌಂದರ್ಯದ ರಾಶಿಯೊಂದಿಗೆ ಸರಸವಾಡಲು ಮನಸ್ಸಾಗುತ್ತಿದೆ.
ಸೌಂದರ್ಯ ಆರಾಧಕನಾದರೆ ಆ ಸೌಂದರ್ಯವನ್ನ ಕಂಡು ದೂರದಿಂದಲೇ ಕಂಡು ತೃಪ್ತಿ ಪಟ್ಟುಕೊಳ್ಳುತ್ತಾನೆ. ಆದರೆ ಆ ಸೌಂದರ್ಯವನ್ನ ಹಾಳುಗೆಡವಲು ಹೊಂಚು ಹಾಕುತ್ತಿರುವ ನೀನು ಸೌಂದರ್ಯ ಆರಾಧಕನಲ್ಲ, ಕಾಮುಕ.
ಓ, ನೀನು ಏನ್ ಬೇಕಾದಂತ ನೋ ಪ್ರಾಬ್ಲಮ್. ಆದರೆ ಒಂದೇ ಒಂದು ಸಲ ಈ ಕಾಮುಕನ ಕಾಮದಾಶೆನ ಈಡೇರಿಸಲಾರ್ಯಾ?
ಥೂ, ನಿರ್ಲಜ್ಜ, ನಾಚಿಕೆ ಆಗುವುದಿಲ್ಲವೇ ನಿನಗೆ?
ನಾಚಿಕೆ ನಾಚಿಕೆ ಅನ್ನೋ ಮೂರಕ್ಷರದ ಶಬ್ದ ಈ ಭಾಗ್ಯರಾಜನಿಗೆ ಗೊತ್ತೇ ಇಲ್ಲ. ನನ್ನೆದುರಿಗೆ ನಿನ್ನಂತ ತರುಣಿಯರ ಭಾಗ್ಯವನ್ನ ಸವಿಯುವುದೇ ಈ ಭಾಗ್ಯರಾಜನ ಸಹವಾಸ.
ಥು, ಅಪಮಾನ. ಕಂಡ ಕಂಡ ಹೆಣ್ಣಿಯ ಕಂಡ ಕಂಡ ಕನ್ಯೆಯರನ್ನ ಕಂಡು ಕಾಮ ದೃಷ್ಟಿಯಿಂದ ಕಂಡರೆ ಕಾಮದ ಪಿತ್ತ ನೆತ್ತಿಗೇರುವ ನಿನಗೆ ಒಡ ಹುಟ್ಟಿದ ಅಕ್ಕ ತಂಗಿಯರು ಯಾರು ಇಲ್ಲವೇ?
ಒಡ ಹುಟ್ಟಿದವರು. ಕರೆಕ್ಟ್ ಮೇಘ, ಸರಿಯಾಗಿ ಊಹಿಸಿರುವೆ. ನನಗೆ ಒಡ ಹುಟ್ಟಿದವರು ಹಿಂದೆ ಮುಂದೆ ಯಾರು ಇಲ್ಲ. ನನಗಿರುವ ಬಂಧು ಬಾಂಧವರೆಂದರೆ ನನ್ನೊಡನೆ ಪ್ರೇಮ ಗೀತೆಯಿಂದ ರತಿ ಕ್ರೀಡೆ ಆಡುವವರು ಅವರೇ ನನಗೆ ನಿನ್ನಂತ ಹದಿ ಹರೆಯದ ವಯಸ್ಸಿನ ತರುಣಿಯರು ಮಾತ್ರ ಗೊತ್ತು. ಹ್ಮ್ ಆದರೆ ಒಂದೇ ಒಂದು ಸಲ ಕಮಾನ್
ಮಿಸ್ಟರ್, ದೂರ ನಿಂತು ಮಾತನಾಡು. ನಿನ್ನ ಹೊಲಸು ಅದೃಷ್ಟ ನನಗೆ ಬೇಕಾಗಿಲ್ಲ. ನೀನು ಬಯಸಿದಂತೆ ನಿನ್ನೊಡನೆ ಸರಸವಾಡಲು ನಾನೇನು ನೀತಿ ಗೆಟ್ಟ ಹೆಣ್ಣಲ್ಲ. ಮರ್ಯಾದೆಯಿಂದ ಹೇಳ್ತಾ ಇದ್ದೇನೆ, ಮೊದಲು ಇಲ್ಲಿಂದ ಹೊರಟು ಹೋಗು. ಇಲ್ಲದಿದ್ದರೆ ನಿನ್ನ ಸರ್ವನಾಶ ಖಂಡಿತ.
ಸರ್ವನಾಶ. ಈ ಭಾಗ್ಯರಾಜನನ್ನೇ ಸರ್ವನಾಶ ಮಾಡುತ್ತೇನೆಂದು ಬೆದರಿಸುವ ಎಲೆಕ್ಷಿನಾರಿ ಹೆಣ್ಣೆ ಬಾರೆ.
ಮೊದಲು ನಿನ್ನ ಮೊದಲು ನಿನ್ನ ಶೀಲವನ್ನು ರಕ್ಷಿಸಿಕೋ. ಕಮಾನ್
ಬೇಡ ಸರ್, ಬೇಡ ಭಾಗ್ಯರಾಜ್, ಬೇಡ. ಪಾಪದ ರಾಶಿಯಲ್ಲಿ ಬಿದ್ದು, ಪಾಪ ಕೂಪದಲ್ಲಿ ಬಿದ್ದು ನರಳಾಡಬೇಡ. ಸ್ವರ್ಗದಲ್ಲಿ ನರಕವನ್ನ ಕಾಣುವಂತಹ ಕನಸನ್ನ ನೀನು ಕಾಣಬೇಡ ಭಾಗ್ಯರಾಜ್.
ಕಮಾನ್, ಒಂದೇ ಒಂದು ಸಲ, ಒಂದೇ ಒಂದು ಸಲ, ಒಂದೇ ಒಂದು ಸಲ.
ಯಾರಾದರೂ ಬಂದು ನನ್ನನ್ನ ಕಾಪಾಡಿ.
ಕಮಾನ್. ಮಿಸ್ಟರ್ ಇನ್ಸ್ಪೆಕ್ಟರ್ ಸಿದ್ಧಾರ್ಥ್,
ಇಂಥ ನೀಚ ಕೆಲಸ ನಾನು ನಿಲ್ಲಿಸ್ಬಿಡು. ಏನು ಒಂಟಿ ಹೆಣ್ಣಿನ ಮೇಲೆ ಕೈ ಮಾಡುವಷ್ಟು ನೀಚ ಆಗ್ಬಿಟ್ಟೆ ನೀನು. ನಾಲಾಯಕ ತಂದು ಥೂ, ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ.
ಇನ್ಸ್ಪೆಕ್ಟರ್ ನೋಡಿ, ಸುಮ್ಮನೆ ಭಾಗ್ಯರಾಜನ ದಾರಿಗೆ ಅಡ್ಡ ಬಂದು ನಿಮಗಿರುವ ಈ ಇನ್ಸ್ಪೆಕ್ಟರ್ ನೌಕರಿಯ ಭಾಗ್ಯವನ್ನು ಕಳೆದುಕೊಂಡು ನಿಮ್ಮ ಜೀವನದಲ್ಲಿ ದೌರ್ಭಾಗ್ಯ ಕಲ್ಪಿಸಿಕೊಳ್ಬೇಡಿ, ಅದನ್ನು ಆಹ್ವಾನ ಮಾಡಿಕೊಳ್ಬೇಡಿ. ಸುಮ್ಮನೆ ನಿಮ್ಮ ದಾರಿಗೆ ನೀವು ಹೊರಟೋಗಿ.
ಏನಂದೆ ನೋಡು, ನಿನ್ನಂತವರದ ಜಾಲವನ್ನ ಭೇದಿಸೋದಕ್ಕಾಗಿ ಸರ್ಕಾರ ನನ್ನನ್ನು ನೇಮಿಸಿದ್ದು ಸ್ಪೆಷಲ್ ಕ್ರೈಮ್ ಬ್ರಾಂಚ್ಗಾಗಿ, ನೆನಪಿಟ್ಕೋ. ಇನ್ನು ಮುಂದೆ ಇಂಥದ್ದೇನಾದ್ರೂ ನೀಚ ಕೆಲಸಕ್ಕೆ ಕೈ ಹಾಕಿದ್ಯೋ ನಿನ್ನನ್ನ ಒದ್ದು ಲಾಕಪ್ನಲ್ಲಿ ಹಾಕಿ ಮೂಳೆ ಎಣಿಸುವಂಗ್ ಮಾಡ್ತೇನೆ. ಹುಷಾರ್.
ಹೊನ್ನದ ಬೆಂಕಿಯಲ್ಲಿ ಓ ಕುಡಿ ಆರಿಸುವ ಈ ಭಾಗ್ಯರಾಜನ ಮೇಲೆ ಕೈ ಮಾಡಿ ನೀನು ದೊಡ್ಡ ತಪ್ಪು ಮಾಡಿದ್ಯಾ? ಈ ಭಾಗ್ಯರಾಜ್ ಸೇಡು, ಆ ಸೇಡು ತೀರಿಸಿಕೊಳ್ಳದಿದ್ದರೆ ನಾನು ಕುತ್ತದ್ದು ನನ್ನ ತಾಯಿಯ ಎದೆ ಹಾಲು ಅಲ್ಲ, ಒಂದು ನಾಯಿಯ ಮೊಲೆ ಹಾಲು ಅಂತ ತಿಳ್ಕೊ.
ಹಾಗಲ್ಲ, ಇಂಥ ಬೊಗಳು ನಾಯಿಗಳನ್ನ ಸಾಕಷ್ಟು ನೋಡಿದ್ದೀನಿ.
ಸಿದ್ಧಾರ್ಥ್, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನವನ್ನ ಕಾಪಾಡಿದಿರಿ.
ಹಾ
ನಿಮ್ಮ ಈ ಉಪಕಾರವನ್ನ, ಕೃತಜ್ಞತೆಯನ್ನ ಯಾವ ರೀತಿಯಲ್ಲಿ ತೀರಿಸಬೇಕು ನನಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್ ಮೇಘ, ನೀನು ಕೃತಜ್ಞತೆ ತೀರ್ಸೋದಿದ್ರೆ ಒಂದು ದಾರಿ ಇತ್ತು. ನಿನ್ನ ಹೃದಯವನ್ನು ಪ್ರೀತಿಯಿಂದ ನನಗೆ ಕೊಟ್ಟರೆ ನಾನು ಪ್ರೀತಿಯಿಂದ ಅದನ್ನು ಸ್ವೀಕರಿಸ್ತಿದ್ದೆ ಮೇಘ. ಏನು ಮಾಡೋಣ, ನನಗೆ ಆ ಭಾಗ್ಯ ಇಲ್ವೇ?
ಸಿದ್ಧಾರ್ಥ್, ಯಾವ ಲೋಕದಲ್ಲಿ ಇದ್ದೀರಾ ಸಿದ್ಧಾರ್ಥ್?
ಹಾ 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 ಏನಿಲ್ಲ ಮೇಘ, ಏನೋ ಯೋಚನೆ ಬಂತು ಮನಸ್ಸಿನಲ್ಲಿ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ.
ಯಾವ ಲೋಕದಲ್ಲಿ ಇದ್ದೀರಾ? ಸರಿ, ನಾನಿನ್ನು ಬರಲಾ?
ಹಾ, ಅದನ್ನ ಸಂದರ್ಭ ಬಂದಾಗ ಇನ್ನೊಮ್ಮೆ ಹೇಳ್ತೇನೆ.
ಆಯಿತು ಸಿದ್ಧಾರ್ಥ್.
ನಿನಗೇನು ತೊಂದರೆ ಆಗಿಲ್ಲ ತಾನೆ?
ಇಲ್ಲ, ಸಮಯಕ್ಕೆ ಬಂದಿದ್ರಲ್ಲ ನೀವು.
ಸರಿ ಸರಿ, ಹುಷಾರಾಗಿ ಓಡಾಡು.
ಸರಿ ಸರಿ ಸಿದ್ಧಾರ್ಥ್.
ಹೌದು, ಶುದ್ಧ ಅಪರಂಜಿ ಮೇಘ. ಯಾಕೋ ಏನೋ ಮೇಘಗಳನ್ನು ಕಂಡಾಗಲೆಲ್ಲ ನನ್ನ ಹೃದಯ ಮೇಘ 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 ಅಂತ ಚೀರ್ತಾ ಇದೆ. ಈ ಮೇಘ, ಅವಳ ಪ್ರೀತಿ ನನಗೆ ಸಿಕ್ಕಿದ್ರೆ, ಈ ಮೇಘ ನನ್ನವಳಾದರೆ, ನಾನು ಮೇಘ ಇಬ್ಬರು ಜೀವನದುದ್ದಕ್ಕೂ ಸತಿಪತಿಗಳಾಗಿ ಬಾಳುವ ಅವಕಾಶ ಸಿಕ್ಕಿದ್ರೆ.
ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ, ಹಾಡದೆ ಉಳಿದಿಹ ಮಾತು ನುಡಿದೆ. ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ, ಹಾಡದೆ ಉಳಿದಿಹ ಮಾತು ನುಡಿದೆ. ಜೀವ ಜೀವ ಸೇರಲು ಮಾತು ಏತಕ್ಕೆ, ಜೀವ ಜೀವ ಸೇರಲು ಮಾತು ಏತಕ್ಕೆ, ಒಲವಿನ ಕಾವ್ಯಕ್ಕೆ ಹಿಂದೆ ಪೀಠಿಕೆ. ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ, ಹಾಡದೆ ಉಳಿದಿಹ ಮಾತು ನುಡಿದೆ. ನುಡಿಯ ಜಾರಿದ ಹೂವಿದು, ಮುಗಿಯದ ಕಥೆ ನನ್ನದು, ಈ ಹೂವನ್ನು ಮಣ್ಣಿಂದಲೇ ಕಾಪಾಡಿದ ಕೈಗಳಿವು. ಗಂಗೆಗೆ ಕೊಡೆ ಸುಂಕದು, ಪಾಪದ ಫಲ ಸಲ್ಲದು, ನಿನ್ನನು ಪಡೆದಂತಹ ಈ ಭಾಗ್ಯವು ನನ್ನದು. ಪೂರ್ವದ ಪುಣ್ಯವೋ ಜನ್ಮದ ಬಂಧವು, ನಾನು ನೀನು ನೀನು ನಾನು ಒಂದೇ ಎಂದೆಂದಿಗೂ. ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ, ಆಡದೆ ಉಳಿದಿಹ ಮಾತು ನೂರಿವೆ. ಬಾಳಿನ ಗುಡಿ ಬೆಳಗಲಿ, ಹರುಷದ ಹೊಳೆ ಹರಿಯಲಿ, ಪ್ರೇಮದ ಈ ನೌಕೆಯು ಸುಖ ತೀರವ ಸೇರಲಿ. ಹೇ, ಹೇ.
ಬಯಕೆಯ ಕೊಡಿ ಚಿಗುರಲಿ, ಕನಸಿದು ಕೈಗೂಡಲಿ, ಎಂದಿಗೂ ಪತಿ ಸೇವೆಯ ಸೌಭಾಗ್ಯವು ಎನಗಿರಲಿ. ಸ್ವರವು ನೀ, ಶ್ರುತಿಯು ನಾ, ದೊರೆಯಲಿ ದಾಸಿನ. ನಾನು ನೀನು ನೀನು ನಾನು ಒಂದೇ ಎಂದೆಂದಿಗೂ. ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ.
ಮೇಘ ಮೇಘಳ ಪ್ರೀತಿ ನನಗೆ ಕನಸಾಗಿ ಉಳಿದು ಬಿಡುತ್ತಾ? ಆ ದೇವ್ರೇ ದೇವರೇ ದಾರಿ ತೋರಿಸ್ಬೇಕು.